ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈವಿಕ ಸಂದೇಶಕ್ಕೆ ನಿಮ್ಮೆಲ್ಲರನ್ನು ನಾನು ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ಏಳನೇ ಅಧ್ಯಾಯ ಒಂದರಿಂದ ಐದನೇ ವಚನವನ್ನ ನಾವು ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಆಗ ಯೆಹೋವನು ನೋಹನಿಗೆ, ನೀನು ನಿನ್ನ ಮನೆಯವರೆಲ್ಲರೂ ನಾವೆಯಲ್ಲಿ ಸೇರಿರಿ, ಈಗಿನವರಲ್ಲಿ ನೀನೊಬ್ಬನೇ ನನ್ನ ಮುಂದೆ ನೀತಿವಂತನಾಗಿ ನಡೆಯುವುದನ್ನು ನೋಡಿದ್ದೇನೆ. ಎಲ್ಲಾ ಶುದ್ಧ ಪಶುಗಳಲ್ಲಿ ಏಳೇಳು ಗಂಡು ಹೆಣ್ಣುಗಳನ್ನು, ಶುದ್ಧವಲ್ಲದ ಪಶುಗಳಲ್ಲಿ ಎರಡೆರಡು ಗಂಡು ಹೆಣ್ಣುಗಳನ್ನು ನಿನ್ನೊಂದಿಗೆ ತೆಗೆದುಕೋ. ಪಕ್ಷಿಗಳಲ್ಲಿಯೂ ಏಳೇಳು ಗಂಡು ಹೆಣ್ಣುಗಳನ್ನು ತೆಗೆದುಕೋ. ಹೀಗೆ ಆಯಾ ಜಾತಿಯನ್ನು ಭೂಮಿಯ ಮೇಲೆ ಉಳಿಸಿ ಕಾಪಾಡಬೇಕು. ಏಳು ದಿನಗಳ ನಂತರ ನಾನು ಭೂಮಿಯ ಆ ಭೂಮಿ ಏಳು ದಿನ ದಿವಸಗಳ ನಂತರ ನಾನು ಭೂಮಿಯ ಮೇಲೆ ನಲವತ್ತು ದಿವಸ ಹಗಲಿರುಳು ಮಳೆಯನ್ನ ಸುರಿಸಿ ನನ್ನಿಂದಾದ ಜೀವರಾಶಿಗಳನ್ನೆಲ್ಲ ಭೂಮಿಯ ಮೇಲಿನಿಂದ ಅಳಿಸಿ ಬಿಡುತ್ತೇನೆ ಎಂದು ಹೇಳಿದನು. ಯೆಹೋವನು ಆಜ್ಞಾಪಿಸಿದನ್ನೆಲ್ಲ ನೋಹನು ಮಾಡಿದನು. ನೋಹ ಈ ನಾವೆಯನ್ನ ಕಟ್ತಾ ಇರುವಂತದ್ದೇ ಜನರು ನಾಶ ಆಗ್ತಾರೆ ಎಂಬಂತ ಮೆಸೇಜ್ ಅವನಿಗೆ ದೇವರು ಕೊಟ್ಬಿಟ್ಟಿದ್ರು. ಆದ್ರೆ ಈ ಮೆಸೇಜ್ ಅವನಿಗೆ ತಿಳಿದ್ರು ಸಹ ಅವನ ಮೆಸೇಜ್ ಅನ್ನ ಜನರಿಗೆ ತಿಳಿಸ್ತಾನೆ. ನೋಡಿ, ನೋಹನಿಗೆ ದೇವರು ನಾವೆಯನ್ನ ಕಟ್ಟಬೇಕಾದ್ರೆ ನೀನ್ ತುರಾಯಿ ಮರದಿಂದ ಕಟ್ಟು ಅಂತ ಹೇಳ್ತಾರೆ. ಯಾಕೆ ಬೇರೆ ಮರದಿಂದ ಆ ಕಟ್ಟಬಾರ್ದಾಗಿತ್ತು? ಬರೀ ತುರಾಯಿ ಮರ. ತುರಾ ತುರಾಯಿ ಮರ ಎಂಬುದಾಗಿ ನಾವು ನೋಡುವಾಗ ಈ ಇಂಗ್ಲಿಷ್ನಲ್ಲಿ ಅಕೇಶಿಯ ವುಡ್ ಅಂತಾರೆ. ಈ ಒಂದು ತುರಾಯಿ ಮರದಲ್ಲಿ ಒಳಗಡೆ ಅಂಟಿತ್ತಂತೆ, ಅಂಟಿರುತ್ತೆ. ಈ ಅಂಟು ಆ ಮರದ ಒಳಗಡೆ ಇರೋದ್ರಿಂದ ಈಗ ಪೈನ್ ವುಡ್ ಎಂಬುದಾಗಿ ನಾವು ನೋಡ್ತೀವಿ. ಪೈನ್ ವುಡ್ಗಿಂತಲೂ ಬಹಳ ಒಳ್ಳೆ ಮರ ಇದು. ಈ ಮರದಲ್ಲಿ ಅಂಟಿರೋದ್ರಿಂದ ಹುಳ ಹಿಡಿಯಲ್ಲ. ಯುಗ ಯುಗಕ್ಕೂ ಈ ಒಂದು ನಾವೇ ಇರಬೇಕು ಅನ್ನೋದು ದೇವರ ಚಿತ್ತವಾಗಿ ಅದೇ ಮರದಿಂದ ನಿನ್ನ ನಾವೆಯನ್ನ ಮಾಡುವುದು. ಇದರಲ್ಲಿ ನಮಗೆ ಅರ್ಥ ಏನ್ ಕೊಡ್ತದೆ ಅಂದ್ರೆ, ಶಿಲುಬೆ ನಿರಂತರವಾದದ್ದು. ಶಿಲುಬೆಯಲ್ಲಿ ಮನುಷ್ಯ ರಕ್ಷಣೆ ಹೊಂದ್ಬೋದು. ಇವತ್ತು ನೀನು ಶಿಲುಬೆಯ ಬಳಿಗೆ ಓಡ್ ಬಂದು, ನಾನು ದುಷ್ಟನು, ಅಯೋಗ್ಯನು, ನೀಚನು, ಮಹಾದ್ರೋಹವನ್ನ ಮಾಡಿ ನಾನು ಕೊಲೆಗಾರನಾಗಿ, ನಾನು ಈ ಪಾಪವನ್ನ ಮಾಡಿ ನರಕಕ್ಕೆ ಹೋಗ್ಬೇಕು ನಾನು ಎಂಬುದಾಗಿ ನೀನು ಹೇಳ್ದಾಗಲೂ ನಿನ್ನನ್ನು ಕ್ಷಮಿಸುವುದಕ್ಕೆ ಶಿಲುಬೆಗೆ ಶಕ್ತಿ ಉಂಟು. ಪ್ರಿಯರೇ, ಇನ್ನೊಂದು ಏನಂತಂದ್ರೆ, ಈ ನಾವೇ ಇವತ್ತು ಅರಾರಾಟ್ ಬೆಟ್ಟದಲ್ಲಿ ಅದು ನಿಂತಿದೆ. ಹೀಗಾಗಿ ನಾವೇ ಕಂಡುಹಿಡಿಯಲಾಗಿದೆ, ಅದನ್ನ ಲೋಕಕ್ಕೆ ತಿಳಿಸಬಾರ್ದು ಎಂಬುದಾಗಿ ಹೇಳಿ ಈಗಿನ ಸರ್ಕಾರಗಳು ಅದನ್ನ ಮುಚ್ಚಿ ಹಾಕಿದ್ದಾರೆ. ಬಟ್ ಅವ್ರು ಏನೇ ಸತ್ಯವನ್ನ ಮುಚ್ಚಿ ಹಾಕಿದ್ರು ಒಂದಲ್ಲ ಒಂದು ದಿನ ಸತ್ಯ ಆಚೆ ಬಂದೇ ಬರುತ್ತೆ. ಸರಿ, ಈಗ ಇಲ್ಲಿ ದೇವ್ರನ್ನ ನಾನು ನೋಡಿದ್ದೀನಿ ಅಂತಾರೆ. ಏನ್ ನೋಡಿದ್ರು? ದೇವ್ರು ಏನ್ ನೋಡ್ತಾ ಇದ್ದಾರೆ? ದೇವ್ರ ಮುಂದೆ ನೀನು ನಾನು ಯಾವ ರೀತಿ ನಡೀತಾ ಇದೀವಿ ಅದು ದೇವ್ರು ನೋಡ್ತಾ ಇದ್ದಾರೆ. ಮನುಷ್ಯ ಏನ್ ನೋಡ್ತಾನೆ? ನೀನೇನ್ ಕೆಲಸ ಮಾಡ್ತಾ ಇದೀಯಾ, ನೀನೇನ್ ಸಂಪಾದನೆ ಮಾಡ್ತಾ ಇದೀಯಾ, ನಿನ್ನ ಮನೆ ಎಂಥದ್ದು, ಅದು ಇದು ಎಲ್ಲ. ಆದ್ರೆ ದೇವ್ರು ನೋಡೋದು ನನ್ನ ಮುಂದೆ ನೀನ್ ನೀತಿವಂತನಾಗಿ ನಡೀತಾ ಇದ್ದೀಯ. ದೇವ್ರು ನಿನ್ನ ನೋಡಿದಾಗ ಏನ್ ಕಾಣಿಸ್ತದೆ? ನಿನ್ನೊಂದಿಗೆ ತೆಗೆದುಕೋ ಅಂತ ಹೇಳಿದ್ರು. ನೋಡಿದ್ರಾ? ದೇವರು ನಮ್ಮನ್ನ ಈ ಲೋಕದಲ್ಲಿ ಇಟ್ಟಿರೋದು ನಮ್ಮ ಮೂಲಕ ಅನೇಕರನ್ನ ರಕ್ಷಿಸಕ್ಕೆ. ಮೂರನೇದಾಗಿ ಉಳಿಸಿ ಕಾಪಾಡಬೇಕು ಅಂದ್ರು. ದೇವರು ಅವನಿಗೆ ಜವಾಬ್ದಾರಿಕೆ ಕೊಟ್ರು. ಪ್ರಿಯರೇ, ಈ ಲೋಕದಲ್ಲಿ ಜನರನ್ನ ಉಳಿಸಿ ಅವರನ್ನ ರಕ್ಷಣೆಗಾಗಿ ನಡೆಸೋದಕ್ಕೆ, ಸೈತಾನ್ ಕೈಗೆ ಸಿಕ್ಕದೇ ಇರೋ ಹಾಗೆ ಕಾಪಾಡಕ್ಕೆ ಅಧಿಕಾರ ಸಭೆಗಳಿಗೆ ಕೊಟ್ಟಿದ್ದಾರೆ. ನಿಮಗ್ ಕೊಟ್ಟಿದ್ದಾರೆ, ನಮಗ್ ಕೊಟ್ಟಿದ್ದಾರೆ. ಯೋನು ಆಜ್ಞಾಪಿಸಿದನ್ನೆಲ್ಲ ನೋಹನು ಮಾಡಿದ್ರು. ದೇವರು ಹೇಳಿದ್ನೆಲ್ಲ ನಾನು ನೀನು ಮಾಡ್ತಾ ಇದ್ದೀವಾ? ಆ ರೀತಿ ಮಾಡಿದ್ರೆ ನಮಗ ಆಶೀರ್ವಾದ ಇದ್ದೇ ಇದೆ. ಕರ್ತನು ತಾನೇ ಈ ಆಶೀರ್ವಾದಗಳನ್ನ ನಮ್ಮೆಲ್ರಿಗೂ ಕೊಡ್ಲಿ. ಆಮೇನ್. ಪ್ರಾರ್ಥಿಸೋಣವಾ? ಪರಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ. ನೋಹನು ದೇವರು ಆಜ್ಞಾಪಿಸಿದನ್ನೆಲ್ಲ ಮಾಡಿದನು. ನೋಹನು ಉಳಿಸಿ ಕಾಪಾಡಿದನು. ನೋಹನು ತನ್ನೊಂದಿಗೆ ತೆಗೆದುಕೊಂಡನು, ನೀತಿವಂತನಾಗಿ ನಡೆದನು. ಆ ರೀತಿಯೇ ನಾವೆಲ್ಲರೂ ನಡೆಯುವ ಹಾಗೆ ಕೃಪೆ ಕೊಡು. ಇವತ್ತು ಯಾರ್ಯಾರು ಕೆಲಸಕ್ಕಾಗಿ ಹುಡುಕ್ತಾ ಇದ್ದಾರೆ, ಅಪ್ಲಿಕೇಶನ್ ಹಾಕಿದ್ದಾರೆ, ಇಂಟರ್ವ್ಯೂ ಆಗಿದೆ, ದೇವರೇ ಕೆಲಸಕ್ಕೆ ಅವರು ಕಾಯ್ತಾ ಇದ್ದಾರೆ, ಕೆಲಸ ಇಲ್ಲದೆ ಕಷ್ಟಪಡ್ತಾ ಇರುವಂತ ಅನೇಕರಿಗಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಒಬ್ಬೊಬ್ರನ್ನೂ ನೀನು ಆಶೀರ್ವಾದ ಮಾಡು, ಎಲ್ರಿಗೂ ನೀ ಕೃಪೆ ಕೊಡು, ಬಿಡುಗಡೆ ಕೊಡಪ್ಪ. ಪಾ ತಂದೆ ಆದವರೇ, ನೀನು ಅವಕಾಶಗಳನ್ನ ಉಂಟು ಮಾಡು. ಆ ರೀತಿ ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಯೇಸುವಿನ ಹೆಸರಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.